ಲೀಗಲ್ ಆಸ್ಪೆಕ್ಟ್ ನೋಡ್ಬೇಕು. ಸುಮೊಟೊ ಹಾಕಿದ್ರಲ್ಲಿಂದ ಎಷ್ಟು ಹಾಕಿದ್ರು? 2-3 ಕೇಸ್ ಆಯಿತು ಮಂಗಳೂರಿನಲ್ಲಿ, ಹೌದಾ? ಏನಾಯಿತು? ಸ್ಕ್ವಾಶ್ ಆಯಿತು, ಹೌದಾ? ಮಂಗಳೂರಲ್ಲಿ ಸೆಂಟ್ ಜಾರ್ಜಲ್ಲಿ ಏನಾಯಿತು, ಸೋತ್ಕರಲ್ಲಿ ಏನಾಯಿತು, ಇನ್ನೊಂದು ಕಡೆ ಏನಾಯಿತು? ಸುಮೊಟೊ ಹಾಕಿದ ತಕ್ಷಣ if it not the legal premise, ಹೈಕೋರ್ಟ್ನವರು ಇವರಿಗೆ ಚೀಮಾರಿ ಹಾಕ್ತಾರೆ. ಪ್ರಾಣಿಗಳು ಕಚ್ಚುತ್ತದೆ, ಅದಕ್ಕೆ ನೀವು ಹೋಗಿ ಪ್ರಾಣಿ ಕಚ್ಚಿದ್ರೆ ಆಗ್ತದೆ. ನಮ್ಮ ವಿಷಯ ಏನು? ದಿಗಂತ ಪ್ರಕರಣ. ಅಲ್ಲಿ ಒಬ್ಬ ಯುವಕ ಮನೆಯಿಂದ ಮಿಸ್ ಆದ. ಅದು ಕೂಡ ಅವನು ಒಂದು ಸಂಶಯದ ರೀತಿಯಲ್ಲಿ ಚಪ್ಪಲಿಯಲ್ಲಿ ಇಟ್ಟುಕೊಂಡು, ಚಪ್ಪಲಿಯಲ್ಲಿ ಬ್ಲಡ್ ಇದೆಲ್ಲ ಹಾಕಿ ಮೊಬೈಲ್ ಇಟ್ಕೊಂಡು ಮಿಸ್ ಆದ. ಅದನ್ನು ಕೆಲವರು ಬಂದು ಬೇರೆ ಬೇರೆ ರೀತಿಯಿಂದ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಅದರಲ್ಲಿ ಕೂಡ ಹೊರಗಿನ ಒಬ್ಬ ಜನಪ್ರತಿ ಬಂದು ಈ ರೀತಿಯ ಒಂದು ಪ್ರಿಮೆಚ್ಯೂರ್ ಅಂದರೆ ಮೆಚುರಿಟಿ ಇಲ್ಲದಂಥ, ಒಂದು ಪ್ರಭುತ್ವದ ಇಲ್ಲದಂತಹ ಮಾತುಗಳನ್ನು ಆಡಿ ಅಲ್ಲಿ ಒಂದು ಅವಿಶ್ವಾಸವ ಅಥವಾ ಒಂದು ಪ್ರೊವೋಕ್ ಮಾಡುವಂಥ ಮಾತನ್ನು ಆಡಿದರು. ಅದೇ ಊರವರು ಯಾರು ಕೂಡ ಅದಕ್ಕೆ ತಲೆ ಕೊಡಲಿಲ್ಲ. ಆ ಊರವರೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಒಟ್ಟಾಗಿಯೇ ಸಭೆಯಲ್ಲಿ ಇದ್ದುಕೊಂಡು ಇಡೀ ಊರು ಎಲ್ಲ ಜಾತಿ ವರ್ಗದವರು ಕೂಡ ಅಲ್ಲಿ ಆ ಮನೆಯವರಿಗೆ ಬೆಂಬಲವಾಗಿದ್ದುಕೊಂಡು ಅವತ್ತು ಶಾಪನ್ನೆಲ್ಲ ಕೂಡ ಬಂದ್ ಮಾಡಿದ್ದಾರೆ. ಊರು ಒಗ್ಗಟ್ಟಲ್ಲಿದೆ. ನಮಗೆ ನಮ್ಮ ಊರು ಒಗ್ಗಟ್ಟಲ್ಲಿ ಇರಬೇಕು. ಹೊರಗಿನವ್ರು ಬಂದು ಮಾತಾಡಿ ಹೋಗುವಂಥದ್ದು. ಊರು ಒಗ್ಗಟ್ಟಿದೆ, ಕಡೆತನ ಕೂಡ ಊರು ಒಗ್ಗಟ್ಟಿತ್ತು, ಭಾಳ ಸ್ಪಷ್ಟತೆಯಿಂದ ಬಂದಿದೆ. ಆ ಪ್ರಕರಣ ಇವತ್ತು ಅಂತ್ಯಗೊಂಡಿದೆ. ಅಲ್ಲಿ SP ಅವ್ರಿಗೆ ಹೇಳಿದ್ದೇನೆ ಕಾನೂನು ಪ್ರಕಾರ, ಯಾಕೆ ಅವ್ರಿಗೂ ಲೀಗಲ್ ಒಪಿನಿಯನ್ ತಗೊಳ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಇದಕ್ಕಿಂತ ಹೆಚ್ಚಿನ ಪ್ರೇರೇಪಿಸುವಂಥ ಮಾತುಗಳು, ಇದಕ್ಕಿಂತ ಇವತ್ತಿನ ನೂತನ ಕಾನೂನಿನಲ್ಲಿ ಕೂಡ ಒಂದು ಸ್ಟೇ ಆಗ್ತದೆ, ಒಂದು ಸ್ಕ್ವಾಶ್ ಆಗ್ತದೆ. ಮತ್ತೆ 100ಕ್ಕೂ ಇಲ್ಲದಿದ್ದರೆ ಹೈಕೋರ್ಟ್ ಕರೆದು ಪೊಲೀಸ್ನವ್ರಿಗೆ ಚೀಮಾರಿ ಹಾಕುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆಲ್ಲ ನೀವು ಹಾಕಿದೆ ಅಂತೇಳಿ ಎಷ್ಟು ಆಗಿದೆ ಇನ್ಸಿಡೆಂಟ್. ಕೆಲವು ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿಕೊಂಡು ಅಲ್ಲಿ ಇಡೀ ಊರು ಒಗ್ಗಟ್ಟಾಗಿದೆ, ಒಟ್ಟಿಗಿದ್ದಾರೆ. ಈ ಯಾರು ಇವತ್ತು ಇದರ ವಿರುದ್ಧ ಮಾತಾಡಿದ್ದಾರೆ ಅದನ್ನು ಯಾರು ಕೂಡ ಒಪ್ಪಲಿಲ್ಲ, ಅದನ್ನು ಅವರೇ ಖಂಡಿಸಿದ್ದಾರೆ. ಇವರು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತೇಳಿ ಮತ್ತೆ ಅವನು ಕರೀಲಿಕ್ಕೆ ಹೋಗಲಿಲ್ಲ ಅವ್ರ ಹತ್ರ ಯಾರು ಕೂಡ. ಅವ್ರಿಗೆ ಕರೆದದ್ದೇ ತಪ್ಪಂತ ಒಂದು ಭಾವನೆಗಂತೂ ಗೊತ್ತಾಗಿದೆ ಎಲ್ಲರಿಗೂ ಕೂಡ. ಈ ಸಂದರ್ಭದಲ್ಲಿ ಬೇರೆ ಯಾರಿತ್ತು ಇದೆಯಾ ವ್ಯಕ್ತಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಕಾನೂನು ರೀತಿ ಹೋಗಿ ವಿಚಾರ ಮಾಡೋದು. ಅದು ಬಿಟ್ಟು ನಾವು ಇವ್ರಿಗೊಂದು ಬಸ್ ಸ್ಟ್ಯಾಂಡ್ ಅಂತ ಸೇರಿಕೊಂಡು ಗುಂಪು ಸೇರಿ ಮಾತಾಡಿಕೊಂಡು ಯಾವುದು ಅದೇ ಸುಮೋಟೋ ನೀನು ನೋಡಿ, ಇದು ಲೀಗಲ್ ಆಸ್ಪೆಕ್ಟ್ ನೋಡಬೇಕು.
ಅಲ್ಲ, ಕೇಳ್ತಾ ಇರೋದು ಸುಮೋಟೋ
ಸುಮೋಟೋ ಹಾಕಿದ್ರಲ್ಲಿಂದ ಎಷ್ಟು ಹಾಕಿದ್ರು?
ಅಲ್ಲ ಬೇಕಾಗಿತ್ತು ಅಂತ.
ಪೊಲೀಸಿಗೆ ಅದನ್ನು ಮಾತಾಡಿದ್ದೇನೆ. Police they are taking the legal opinion. ಅವ್ರು ನಾನು ಮಾಡ್ತಾರೋ ನಾನು ಲೀಗಲ್ ಒಪಿನಿಯನ್ ತಗೊಂಡು ಹೇಳಿದ್ದಾರೆ. ಸುಮೋಟೋ ಹಾಕಿದ ತಕ್ಷಣ if it not the legal premise, ಹೈಕೋರ್ಟ್ನವರು ಇವರಿಗೆ ಚೀಮಾರಿ ಹಾಕ್ತಾರೆ, ಹಾಕಿದ್ದಾರೆ ಹಿಂದೆ. ಇವತ್ತಿನ ನೂತನವಾದ ಇದರಲ್ಲಿ ಏನಿದೆ, 7 ವರ್ಷ ಶಿಕ್ಷೆ ಅಲ್ಲದಂತಹದನ್ನು ಇವರಲ್ಲಿ ಎಲ್ಲ ಲಾಟ್ ಆಫ್ ಕಾನೂನು ಇವತ್ತು ಚೇಂಜ್ ಆಗಿ
ಅಲ್ಲ, ನೀವು ಅನ್ನೋದಂದ್ರೆ ಬೇಸಿಕಲಿ ಯಾರೀಗ ಪಾಯಿಂಟ್ ಔಟ್ ಮಾಡ್ತಾ ಇದಾರಲ್ಲ ಅವರೇ ಕಂಪ್ಲೇಂಟ್ ಕೊಡಬೇಕು ಅಂತೀರಾ?
ಕೊಡ್ಬೇಕು. ಇಲ್ಲಿ ಆಗದೆ ಕೋರ್ಟಿಗೆ ಹಾಕಬೇಕು. ಸಿ ಲೀಗಲಿ ಫೈಟ್ ಮಾಡಬೇಕು.
Those are aggrieved, they should.
One is those are aggrieved. See local ಯಾರು ಯುನೈಟೆಡ್ ಇದ್ದಾರೆ, ಹೆಚ್ಚು ಕಮ್ಮಿ ಆಗಿದೆ, ನಾವೆಲ್ಲ ಒಗ್ಗಟ್ಟಲ್ಲಿ ಇರುವ ಅಂತೇಳಿ. ಕೆಲವರು ಅದೇ ಅಂತ ಇದಿದ್ದರೆ ಸ್ಟ್ರೀಟಲ್ಲಿ ನಿಂತು ನಾಲ್ಕು ಯಾರಿಗಾದ್ರು ಬೈದು ಮತ್ತೆ ಸಮಾಜವನ್ನು ವಿಭಾಗ ಮಾಡಲಿಕ್ಕೆ ಅವರು ಮಾಡಿದ ತಪ್ಪನ್ನು ನಾವು ಸೇರಿಕೊಂಡು ಯಾರಿಗೆ ನಾಲ್ಕು ಬೈದು ಮತ್ತೆ ಅದಕ್ಕೆ ಇನ್ನೂ ಕೌಂಟರ್ ಆಗೋದು.
ಅಲ್ಲ, ಅದು ಎಂಪಿಗಳು MLAಗಳು ಬಂದೇ ಭಾಷಣ ಗಲಾಟೆ ಮಾಡುದು.
ಅದೇ ಆ ಕಡೆ ಈ ಕಡೆ ಮತ್ತೆ
ನಿಮ್ಮ ಸರ್ಕಾರ ಹೆದರ್ತದ ಅಂತ ಅವರಿಗೆ.
ಯಾರಿಗೆ ಅದು ಅಂತ ಪ್ರಶ್ನೆ ಇಲ್ಲ. ಅದು ನಾವು ಇದರಲ್ಲಿ ಆಯ್ತು, ನಾವು ಎಂತೆಂಥವರನ್ನೇ ನಾವು ಮಟ್ಟ ಹಾಕಿದ್ದೇವೆ.
ಮತ್ತೆ ಯಾಕೆ ಕೇಸ್ ಹಾಕುದಿಲ್ಲ? ಒಂದು ಸಲಕ್ಕಾದ್ರೂ ಕೇಸ್ ಹಾಕಿ ಒಳಗೆ ಹಾಕ್ಲಿಕ್ಕೆ ಆಗುದಿಲ್ಲ ನಿಮಗೆ ಅಂತ ಅಷ್ಟು ಧೈರ್ಯ ಇಲ್ವಾ ನಿಮ್ಮ ಸರ್ಕಾರಕ್ಕೆ?
ಅದನ್ನೇನು ಹೇಳಿದಲ್ಲ, ಸರ್ಕಾರ ಕಾನೂನು ವ್ಯಾಪ್ತಿಯಲ್ಲಿ ಹೋಗಬೇಕಲ್ಲ. ಇದರಲ್ಲಿ ಎಲ್ಲಿಗೆ ಒಂದು ರೀತಿ ಆಗುವ ಎಲ್ಲಿ ಹಾಕಿದ್ದಾರೆ ಅಲ್ಲಿ ಎಲ್ಲಿ ಮತ್ತೆ ತೋರಿಸಿ, ಅಲ್ಲಿ ಅಂಥದ್ದು ಎಲ್ಲಿದೆ ಒಂದು ತೋರಿಸಿ.
ಅಲ್ಲ, ಕಾನೂನು ಎಲ್ರಿಗೂ ಒಂದೇ ರೀತಿ ಆಗ್ಬೇಕಲ್ಲ. ಅದೇ ಇನ್ನೊಬ್ಬ ಭಾಷಣ ಮಾಡಿದ್ರೆ ಒಳಗೆ ಆಗುದಿಲ್ಲ ಅವನನ್ನ. ಮತ್ತೊಬ್ರು ಯಾರಾದ್ರೂ ಭಾಷಣ ಮಾಡಲಿ, ಆಗಿದೆ ಅಲ್ಲ ಸರ್?
ಏನೆಲ್ಲ ನನಗೆ ಗೊತ್ತಿಲ್ಲ,
ಎಷ್ಟು ಉಂಟು ಅಲ್ಲಿ ಕೇಸ್ ಆದ್ದು, ಅರೆಸ್ಟ್ ಮಾಡಿದ್ದು?
ಅದು ನನಗದು ಗೊತ್ತಿಲ್ಲ. ಇದರಲ್ಲಿ ಒಂದು ಸರ್ಕಾರ ಯಾವುದಕ್ಕೆ ಅದು ಅಂತ ಪ್ರಶ್ನೆ ಇಲ್ಲ. ನಾವು ಕೂಡ ಪೊಲೀಸ್ಗಳು ಸ್ಟ್ರಿಕ್ಟಾಗಿ ಬಲ ಹೇಳಿದ್ದೇವೆ. ಇದಕ್ಕೆ ಪೊಲೀಸ್ನವ್ರು ನಮ್ಗೆ ಏನು ಹೇಳ್ತಾರೆ, ನಾವು ಲೀಗಲ್ ಒಪಿನಿಯನ್ ನಾವು ತಗೋತಿದ್ದೇವೆ. 2-3 ಕೇಸ್ ಆಯಿತು ಮಂಗಳೂರಿನಲ್ಲಿ, ಹೌದಾ? ಏನಾಯಿತು? ಸ್ಕ್ವಾಶ್ ಆಯಿತು, ಹೌದಾ?
ಅಲ್ಲ, ಒಂದ್ಸಲ ಹೋಗಿ ಬರ್ತಾರಲ್ಲ.
ಮಂಗಳೂರಲ್ಲಿ ಸೈಂಟ್ ಜಾರ್ಜಲ್ಲಿ ಏನಾಯಿತು, ಸುರತ್ಕಲಲ್ಲಿ ಏನಾಯಿತು, ಇನ್ನೊಂದು ಕಡೆ ಏನಾಯಿತು, ಆಯಿತು. ಅಟ್ಲೀಸ್ಟ್ ಈಗ ಯಾರು ಇದನ್ನು ದೇಶ, if that is they should give person complaint. Police ಆಗ ಮಾಡಲಿಲ್ವಾ, ನನಗೆ ಪೊಲೀಸ್ನವರು ಮಾಡಲಿಲ್ಲ ಅಂತ, ಇದು ಮಾಡ್ತಾ ಇಲ್ಲ ಅಂತೇಳಿ ಕೋರ್ಟಿಗೆ they should go legal fight ಅಲ್ಲ. Why should we get public ಮಧ್ಯೆ ಯಾಕೆ ನಾವು ಗೊಂದಲ ತರಬೇಕು? ಅದನ್ನು ನಿಲ್ಲುವಂಥದ್ದು. ಬಟ್ ನೀವು ಇಡೀ ಗುಂಪು ಸೇರಿ ಯುನೈಟೆಡ್ ಆಗಿಂಥ ಪ್ರದೇಶವನ್ನು ನೀವು ಯಾರ ಬರೋದು, ಇನ್ನು ಆ ಗುಂಪಲ್ಲಿ ಯಾರು ಹೊರಗಿಂದ ಏನು ಮಾತು ಗೊತ್ತಿಲ್ಲ, ಮತ್ತು ಅದು ಮತ್ತೆ ಸಮಾಜ ಮತ್ತೆ ಅವರಲ್ಲಿ ಊರಲ್ಲಿ ಗ್ಯಾಪ್ ಆಗೋದು. ಯಾಕೆ ನಾವು ಊರಿಗೆ ಗ್ಯಾಪ್ಗೆ ಅವಕಾಶ ಕೊಡಬೇಕಂತ ಇರುವಂಥ ಒಂದು ಪ್ರಶ್ನೆ.